ಇನ್ PC ಎಕ್ಸಾಮಲ್ಲಿ 100 ಕ್ವಶನ್ಸ್ ಬರೆದ್ರೆ ನೀವು ಎಕ್ಸಾಮ್ ಜಾಬ್ ತೊಗೊಂಡ್ರಿ. PSIಯಲ್ಲಿ ಮುಗಿಯಲ್ಲ. PSIಲಿ ಇದು ಸೆಕೆಂಡ್ ಪೇಪರ್ 100 ಕ್ವಶನ್ ಬಗ್ಗೆ ಮಾತಾಡಿದ್ವಿ. PSIಯಲ್ಲಿ first paper is also important. ಅಲ್ಲಿ ಪ್ರಬಂಧ 20 marks, translation Kannada to English 10, English to Kannada 10, precis writing 10, ಒಟ್ಟು 50 ಅಂಕಕ್ಕಿರುತ್ತೆ. ಈ 50 ಅಂಕವನ್ನು ಹೇಗೆ ಗಳಿಸಿ ನೀವು ಸ್ಟಾರ್ ಹಾಕ್ಕೊಂಡ್ರಿ? ನಮ್ಮ ಹುಡುಗರಿಗೆ ಸ್ಟಾರ್ ಹಾಕೋದಕ್ಕೆ ನೀವೇನು ಸ್ಟಾರ್ ಐಡಿಯಾಗಳನ್ನ ಕೊಡ್ತೀರಾ ಸರ್?
ಸರ್ ನೋಡ್ರಿ, ಈಗ PSI first paper ಅಂತಂದರೆ ಪ್ರಬಂಧ, ಟ್ರಾನ್ಸ್ಲೇಷನ್ನು, ಪ್ರಿಸೆ ರೈಟಿಂಗ್. ಬಟ್ ಪ್ರಬಂಧಗಳು ಹುಡುಗರು ಏನಂತಂದ್ರೆಗಿನ ಒಂದು ಯಾವುದೋ ಒಂದು ಪುಸ್ತಕ ತಗೊಂತಾರೆ, ಆದರೆ ಒಂದು 75 ಪ್ರಬಂಧಗಳು ಇರ್ತಾವೆ.
75, 80, 100 ಇರ್ಬೋದು.
75 ಪ್ರಬಂಧಗಳ ಪುಸ್ತಕ 100 ಇರ್ತಾವೆ.
ಹ್ಮ್
ಅದ್ರಾಗ ಒಂದೊಂದು ಪೇಜ್ ಅಷ್ಟೇ ಇರ್ತದೆ ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ಅದು ಓದೋದು ತಪ್ಪಂತಲ್ಲ.
ಹ್ಮ್
ಈಗ ನಾವೇನು ಮಾಡ್ಬೇಕು ಮುಖ್ಯವಾಗಿ, ಅಷ್ಟು ಅತ್ಯಂತ ಕಡಿಮೆ ಅವಧಿಯಲ್ಲಿ, ಅತ್ಯಂತ ಕಡಿಮೆ ಅವಧಿಯಲ್ಲಿ ಪ್ರಬಂಧನ ನಾವು ರೆಡಿ ಆಗ್ಬೇಕು.
ಹ್ಮ್ ಹ್ಮ್
ಮಿನಿಮಮ್ 40+ ಬರ್ಬೇಕು ನಮಗೆ.
ಹ್ಮ್ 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 ಹ್ಮ್
ಈಗ 35+ ಕಾಮನ್ ಆಗಿಬಿಟ್ಟ ಸರ್, ಈಗ 40+ ಬರ್ಬೇಕು. ಈಗ ನಾವು ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಅಂದರೆ ಸಿವಿಲ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಮುಖ್ಯವಾಗಿ ಪ್ರಬಂಧ ಅಂತಂದ್ರೆಗಿನ ನನ್ನ ಅನುಭವದ ಪ್ರಕಾರ ಒಂದು ಈ ಒಂದು ಪರೀಕ್ಷೆಯನ್ನು ಪೊಲೀಸ್ ಇಲಾಖೆದವರೇ ನಡೆಸಿದ ಕಾರಣ ಪೊಲೀಸ್ ಇಲಾಖೆ ಬಗ್ಗೆ ಒಂದು ಪ್ರಬಂಧ ರೆಡಿ ಆಗ್ಬೇಕು.
ಹ್ಮ್ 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 ಹ್ಮ್
ಪೊಲೀಸ್ ಇಲಾಖೆ ಬಗ್ಗೆ ಒಂದು ಪ್ರಬಂಧ. ಪೊಲೀಸ್ ಇಲಾಖೆ ಅಂದರೆ ಎಕ್ಸಾಂಪಲ್ ಕೊಟ್ಟರೆ ಪೊಲೀಸ್ ಸುಧಾರಣೆಗಳು, ಪೊಲೀಸ್ ಸುಧಾರಣೆಗಳಂತ ಪ್ರಬಂಧ ಬರ್ತದೆ.
ಹ್ಮ್ ಹ್ಮ್
ಇಲ್ಲಾಂದರೆ ಆ ಆಧುನಿಕ ಭಾರತದಲ್ಲಿ ಪೊಲೀಸರ ಪಾತ್ರ, ಪೊಲೀಸ್ ಇಲಾಖೆ ಬಗ್ಗೆ ಈ ಎರಡು ಪ್ರಬಂಧ ಪರ್ಫೆಕ್ಟ್ ಆಗಿ.
ಹ್ಮ್ ಹ್ಮ್
ಇಲ್ಲ ಸೈಬರ್ ಕ್ರೈಮ್ ಬಗ್ಗೆ, ಪೊಲೀಸ್ ಇಲಾಖೆ ರಿಲೇಟೆಡ್ ಪೊಲೀಸ್ ಸುಧಾರಣೆಗಳು, ಆಧುನಿಕ ಭಾರತದಲ್ಲಿ ಪೊಲೀಸರ ಪಾತ್ರ, ಇನ್ನೊಂದು ಸೈಬರ್ ಕ್ರೈಮ್, ಇವು ಮೂರಾಗ ಒಂದು ಪ್ರಬಂಧ ಬರೋಂಥ ಚಾನ್ಸಸ್ ಐತೆ.
ಹ್ಮ್ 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 ಸೈಬರ್ ಕ್ರೈಮ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಇದು ಇಂಪಾರ್ಟೆಂಟ್. ಇನ್ನೊಂದು ಎರಡನೇ ಪ್ರಬಂಧ ಕೊಟ್ರಿಗಿನ ಮುಖ್ಯವಾಗಿ ಈಗ ನೋಡ್ರಿ, ಈಗ ಪೊಲೀಸ್ ಸ್ಟೇಷನಲ್ಲಿ ಜಾಸ್ತಿ ಕಂಪ್ಲೇಂಟ್ಗಳು ಹೆಣ್ಮಕ್ಳು ಲೇಡೀಸಿಗೆ ಸಂಬಂಧಪಟ್ಟವೇ ಇರ್ತಾವೆ.
ಹ್ಮ್
ಅದಕ್ಕೆ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ ರೆಡಿ ಆಗ್ಬೇಕು.
ಹ್ಮ್
ಎಕ್ಸಾಂಪಲ್ ಈಗ ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ ಬಗ್ಗೆ ಪ್ರಬಂಧ ಭಾಳ ಸಲ ಬರದೇ ಬರದೆ.
ಹ್ಮ್ ಹ್ಮ್ ಹೌದೌದು.
ಇಲ್ಲ ಅಂತಂದ್ರೆ ಮಹಿಳಾ ದೌರ್ಜನ್ಯ ಮತ್ತು ಕಾನೂನು, ಇದ್ರ ಬಗ್ಗೆ ಪ್ರಬಂಧ.
ಹ್ಮ್
ಈ ಎರಡು ಪ್ರಬಂಧಗಳಲ್ಲಿ ಒಂದು ಪ್ರಬಂಧ ಬರೋಂಥ ಚಾನ್ಸಸ್ ಐತೆ, ಎಕ್ಸ್ಪೆಕ್ಟ್ ಇದು ಮಾಡ್ಬೋದು.
ಎಕ್ಸ್ಪೆಕ್ಟ್ ಮಾಡ್ಬೋದು.
ಇನ್ನೊಂದು ನೋಡ್ರಿ, ಮೂರನೇದು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಸುದ್ದಿಯಲ್ಲಿರೋದು ಅಂತ ಕೊಟ್ರಿಗಿನ ಪರಿಸರ.
ಹ್ಮ್
ಪರಿಸರಕ್ಕೆ ಸಂಬಂಧ, ಪರಿಸರ ನಾಶ ಆಗಕತ್ತದ, ಇಲ್ಲ ಜಾಗತಿಕ ತಾಪಮಾನ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ ರೆಡಿ ಆಗ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಈಗ ಒಂದು ಮುಖ್ಯವಾಗಿ ಒಂದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ, ಇನ್ನೊಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ, ಇನ್ನೊಂದು ಮುಖ್ಯವಾಗಿ ನಾಲ್ಕನೇ ಪ್ರಬಂಧ ಪ್ರಚಲಿತ ಘಟನೆ, ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ.
ಹ್ಮ್ ಹ್ಮ್ ನೇಚರ್. ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ, ಈಗ ಆ ಕೊರೋನಾ ವೈರಸ್ ಆಗಿರ್ಬೋದು, ಇಲ್ಲಾಂದ್ರೆ ಆಮ್ಲಜನಕ ಆಗಿರ್ಬೋದು, ಇದ್ರ ಮೇಲೆ, ಇಲ್ಲ ಕೊರೋನಾ ವೈರಸ್ ನಿಭಾಯಿಸುವಲ್ಲಿ ಪೊಲೀಸರ ಪಾತ್ರ, ಈ ಟೈಪ್ ಕೊಡ್ತಾನ.
ಹ್ಮ್ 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 ರೈತರ ಪ್ರತಿಭಟನೆ, ರೈತರ ಇದು ಹೋರಾಟ.
ಇಲ್ಲ ರೈತರ ಪ್ರತಿಭಟನೆ ಅಂದ್ರೆ ನಾವು ಅಪ್ಲಿಕೇಶನ್ ಹಾಕಿದಾಗ ಸುದ್ದಿಯಲ್ಲಿರ್ಬೇಕು ಆ ವಿಷಯ.
ಹ್ಮ್ ಹ್ಮ್
ಅಪ್ಲಿಕೇಶನ್ ಹಾಕಿದಲ್ಲಿ ಸುದ್ದಿ ಪ್ರಪಂಚಾದ್ಯಂತ ಬರೀ ಕೊರೋನಾ ವೈರಸ್ ಬಗ್ಗೆನೇ ಡಿಸ್ಕಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಕೊರೋನಾ ವೈರಸ್ ಬಗ್ಗೆ ಅದು ಯಾವ ರೀತಿ ಆದ್ರೂ ಕೇಳ್ಬೋದು ಪ್ರಶ್ನೆ, ಪಕ್ಕ ಕೊಡ್ತಾನೆ ಕೊರೋನಾ ವೈರಸ್ ಬಗ್ಗೆ.
ಹ್ಞೂ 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 ಹ್ಞೂ
ಇವು 4 ಪ್ರಬಂಧನ ನೋಡ್ರಿ. ಎಕ್ಸಾಂಪಲ್ ಸರ್, ಈಗ ನಾನು ಅಪ್ಲಿಕೇಶನ್ ಹಾಕಿದ್ದೆ 2016ರಾಗ.
ನಾಲ್ಕರಲ್ಲಿ ಒಂದು ಚಾಯ್ಸ್ ಮಾಡಿ ಬರೆದ್ರೆ ಆಯಿತು.
ನಾಲ್ಕು ನಾವು ಪರ್ಫೆಕ್ಟ್ ಆಗಿರ್ಬೇಕು. 4 ಪರ್ಫೆಕ್ಟ್ ಆಗಿಬಿಟ್ರಿಗಿನ 4ರಾಗ ಮಿನಿಮಮ್ 2 ಬರ್ತಾವೆ ಸರ್, ಮಿನಿಮಮ್ 2 ಬರ್ತಾವೆ.
ಹ್ಞೂ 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 ಎರಡರಲ್ಲಿ ನೀವು ಒಂದು ಬರೆಯೋದು.
ಒಂದು ಬರೆಯೋದು ಅಷ್ಟೇ, 5 ಕೊಟ್ಟಿರ್ತಾನಲ್ಲಿ ಒಂದು ಬರೆಯೋದು.
ಅದೇ ಅದೇ.
ಈಗ ನಾನು ಅಪ್ಲಿಕೇಶನ್ ಆಗಿದ್ದಾಗ ಸರ್, ಈಗ ನಮ್ಮ ಹುಡುಗರು ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಮಾಡಿಬಿಟ್ರು, ಪುಸ್ತಕಗಳು ತಂದರು. ಆ ಒಂದು 25-30 ಪ್ರಬಂಧಗಳ ಪುಸ್ತಕ, 50 ಪ್ರಬಂಧಗಳ ಪುಸ್ತಕ, ಅವುಗೂ ಓಕೆ ಕಂಟೆಂಟ್ ತಗೋಬೋದು ಅದ್ರಾಗ.
ಹ್ಞೂ ಸರ್. ಹ್ಞೂ ಹ್ಞೂ
ಬಟ್ ನಾನು ಕ್ವಶನ್ ಪೇಪರ್ಗಳು ನೋಡಿದ್ದೆ, ಬರೇ ಕ್ವಶನ್ ಪೇಪರ್.
ಹ್ಞೂ ಹ್ಞೂ
ಆ ಕ್ವಶನ್ ಪೇಪರ್ನಾಗ ಆ ವರ್ಷ ಸುದ್ದಿಯಲ್ಲಿರುವಂಥ ಘಟನೆ, ಪೊಲೀಸ್ ಇಲಾಖೆ ಬಗ್ಗೆ, ಮಹಿಳೆಯರ ಬಗ್ಗೆ ಈ ಟೈಪ್ ಕೊಟ್ಟಿದ್ದ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮಾಡಿದ್ದೆ ಅವಾಗ 2016ರಲ್ಲಿ ಎಲ್ಲೇನ ಕೇಳಿ ಬರೀ GSTನೇ.
ಹ್ಞೂ
2016 GST ಬಂತಲ್ಲ ಸರ್, ಯಾರನ್ನ ಕೇಳಿ GST, ಸರಕು ಮತ್ತು ಸೇವಾ ತೆರಿಗೆ, GST GST GST, ಸಂವಿಧಾನದ 101ನೇ ತಿದ್ದುಪಡಿ, 122ನೇ ಮಸೂದೆ ಒಂದು ಪರೋಕ್ಷ ತೆರಿಗೆ ಆಗಿದೆ.
ಹ್ಞೂ
ಈ ಲೋಕಸಭೆಯಲ್ಲಿ ಈ ಟೈಮಿಗೆ ಅಂಗೀಕಾರ ಆಯಿತು, ರಾಜ್ಯಸಭೆಯಲ್ಲಿ ಅಂಗೀಕಾರ ಆಯಿತು, ರಾಷ್ಟ್ರಪತಿಗಳು ಸಿಗ್ನೇಚರ್ ಮಾಡಿದರು. 2017 ಯಾವುದು ಜುಲೈ 30ನೇ ತಾರೀಕಿಗೆ ಮಧ್ಯರಾತ್ರಿ ಅಧಿವೇಶನ ಕರೆದಿದ್ರು, ಸಭೆ ಕರೆದಿದ್ರು, ಜುಲೈ 1ನೇ ತಾರೀಕಿಗೆ ಜಾರಿ ಆಗ್ಯದ.
ಜುಲೈ. ಹ್ಞೂ ಹ್ಞೂ
ಅವೆಲ್ಲ ಜೂನ್ 30ನೇ ಇರ್ಬೇಕು ಸರ್ ಮೋಸ್ಟ್ಲಿ, ಅದು ಜೂನ್ 30ನೇ ತಾರೀಕಿಗೆ.
ಹ್ಞೂ ಜೂನ್ 30.
ಇವು ಎಲ್ಲ ಪಾಯಿಂಟ್ಸ್ ರೆಡಿ ಮಾಡ್ಕೊಂಡಿದ್ದೆ, ಒಂದೇ ಪ್ರಬಂಧ.
ಹ್ಞೂ ಹ್ಞೂ
ಅದೇ ಸಂದರ್ಭದಲ್ಲಿ ಪಾರ್ಲಿಮೆಂಟ್ನಾಗ ಏಕರೂಪ ನಾಗರಿಕ ಸಂಹಿತೆ ಸುದ್ದಿಯಲ್ಲೈತೆ, ಏಕರೂಪ ನಾಗರಿಕ ಸಂಹಿತೆ ಅದ್ರ ಬಗ್ಗೆ ದೊಡ್ಡ ಗಲಾಟೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ.
ಹ್ಞೂ ಹ್ಞೂ ಹೌದು.
ಅದ್ರ ಬಗ್ಗೆ ಕೂಡ ಒಂದು 20 ಪಾಯಿಂಟ್ಸ್ ಬರ್ಕಂಡೆ ಇಂಪಾರ್ಟೆಂಟು. ಮತ್ತೆ GST ಬಗ್ಗೆ ಕೂಡ ಒಂದು 20 ಪಾಯಿಂಟ್ಸ್ ಬರ್ಕಂಡೆ, ಮಹಿಳಾ ಸಬಲೀಕರಣದ ಬಗ್ಗೆ ಕೂಡ ಒಂದು 20 ಪಾಯಿಂಟ್ಸ್ ಬರ್ಕಂಡೆ, ಮತ್ತೆ ಪೊಲೀಸ್ ಇಲಾಖೆ ಬಗ್ಗೆ 20 ಪಾಯಿಂಟ್ಸ್ ಬರ್ಕಂಡೆ, ಪರಿಸರ ಜಾಗತಿಕ ತಾಪಮಾನಕ್ಕೆ ಸಂಬಂಧಪಟ್ಟಂತೆ 20, ಒಂದು 5 ಪ್ರಬಂಧ ರೆಡಿ ಇದೆ. ಕ್ವಶನ್ ಪೇಪರ್ ಓಕೆ ನೋಡಿದೆ ನಾನು ಎಕ್ಸಾಮ್ ಬರೆದಾಗ ಫಸ್ಟ್ನೇ ಪ್ರಬಂಧ ಸರಕು ಮತ್ತು ಸೇವಾ ತೆರಿಗೆ ಅಂತಿತ್ತು, ಸೆಕೆಂಡ್ನೇದು ಏಕರೂಪ ನಾಗರಿಕ ಸಂಹಿತೆ ಅಂತಿತ್ತು, ಮೂರನೇದು ಕೊಟ್ರಿಗಿನ ಅದು ಸಂಚಾರ ನಿಯಂತ್ರಣ ಅಲ್ಲಿ ಯಾವುದು ಸಾರ್ವಜನಿಕರ ಪಾತ್ರ ನಿತ್ತು, ಅಂದ್ರೆ ಪೊಲೀಸ್ ಇಲಾಖೆ ರಿಲೇಟೆಡ್.
ಹ್ಞೂ ಹ್ಞೂ
ನಾನು ಓದಿದ್ದು 5, ಬಂದಿದ್ದು 3ರಲ್ಲಿ.
3. ಹ್ಞೂ
ಅಂದ್ರೆ ನಾವು ಇಲ್ಲಿ ಏನು ಗಮನಿಸ್ಬೇಕಂದ್ರೆಗಿನ ಯಾವುದನ್ನ ಪ್ರಬಂಧ ಹೋದ್ರೆ ಅಂದ್ರೆ ಅದು ಇದು ಒಂಥರ ಅಪ್ಲೈಡ್ ಪ್ರಬಂಧ ಬರ್ತದೆ ಸರ್, ಅವ್ರು ಹೆಂಗ್ ಕೇಳಿರ್ತಾನಲ್ಲ ಹಂಗೆ ಬರಿಬೇಕು ನಾವು. ಈಗ ಯಾವ್ದನ ಒಂದು ಪಾತ್ರ ಅಂತ ಕೊಟ್ಟುಬಿಟ್ಟಿರ್ತಾನೆ, ಆ ಪಾತ್ರ ಪ್ರಕರಣ ಬರಿಬೇಕಾದ ಡೈರೆಕ್ಟ್ ಪ್ರಬಂಧ ಈಗ ಕೊಡಾಗ ಭಾಳ ಕಮ್ಮಿ. ಬಟ್ ಏನಂದ್ರೆಗಿನ ಆ ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಒಂದು 20 ಲೈನ್ ಇರ್ಬೇಕು ಸರ್ ಮಾತ್ರ. 20 ಲೈನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ರೆಗಿನ ಅಲ್ಲಿ ಹೋಗಿ 4 ಪೇಜ್ ಬರೀಬೇಕು ಸರ್. 4 ಪೇಜ್ ಅಂದ್ರೆ ಒಂದು ಪೇಜ್ನಾಗ 3 3 ಪ್ಯಾರಾಗ್ರಾಫ್ ನೈಸಾಗಿ ನೀಟಾಗಿ ಬರೆದು ಬಿಟ್ರೆಗಿನ ಒಂದು 17-18 ಮಾರ್ಕ್ಸ್ ಈಸಿ ತಗೋಬೋದು. ಮತ್ತೆ ಪ್ರಬಂಧಕ್ಕೆ ತಕ್ಕಂತೆ ಈಗ ನೋಡ್ರಿ ಎಕ್ಸಾಂಪಲ್ GST ಇಲ್ಲಾಂದ್ರೆ ಜಾಗತಿಕ ತಾಪಮಾನ, ಜಾಗತಿಕ ತಾಪಮಾನಕ್ಕೆ ಸಂಬಂಧಪಟ್ಟಂತೆ ಇಮೇಜ್ಗಳು ಹಾಕ್ಬೇಕು ಸರ್. ಅರ್ಜೆಂಟ್ ಏನಾರ ಟೈಮ್ ಇದ್ರೆ ಇಮೇಜ್ ಅಂದ್ರೆ ಚಿತ್ರ ಇಳಿಸೋದು ಇಂಪಾರ್ಟೆಂಟ್.
ಹ್ಞೂ
ಭೂಮಿ ಇಳಿಸಿದಂಗೆ ಮಾಡಿ ಅದ್ರ ಮೇಲೆ ಬಗೆ ಬಗೆ ಇಳಿಸೋದು, ಒಂಥರ ಭೂಮಿ ಹೀಟ್ ಟೈಪ್ ಮಾಡೋದು.
ಹ್ಞೂ ಹ್ಞೂ
ಅಂದ್ರೆ ಆ ಪ್ರಬಂಧಕ್ಕೆ ತಕ್ಕಂತೆ ಒಂದು ಡಯಾಗ್ರಾಮ್ ಹಾಕಿದ್ರೆ ಇನ್ನೂ ಒಳ್ಳೇದಿರ್ತದೆ ಸರ್. ಇಂಪಾರ್ಟೆಂಟ್, ಇಷ್ಟು ಇಂಪಾರ್ಟೆಂಟ್ ಪ್ರಬಂಧದ ಬಗ್ಗೆ ಬಹಳ ಸರಳ.
ವೇಟೇಜ್.
ಪ್ರಬಂಧಗಳಿಗೆ ಸಂಬಂಧಪಟ್ಟಂತೆ ಬರೀ ಓನ್ಲಿ ಪಾಯಿಂಟ್ಸ್ ಅಷ್ಟೇ ನಾವು ನೆನ್ಪಿಟ್ಕೊಂಡಿರ್ಬೇಕು. ನಾವೇನ ತೇರಿನ ಕಂಠಪಾಠ
ಹ್ಞೂ
ಮಾಡಿ ಇಲ್ಲಿ ಕಂಠಪಾಠ ಮಾಡಿರ್ತೀವಿ, ಬಟ್ ಎಕ್ಸಾಮ್ನಾಗ ಬರಂಗಿಲ್ಲ.
ಹ್ಞೂ ಹ್ಞೂ
ಎಕ್ಸಾಮ್ನಾಗ ಕುಂತ ತಕ್ಷಣನೇ ಕೈ ಕಾಲು ನಡುಗ್ತಾವ, ನಮ್ ಯಾವ್ದು ಬಂದದ್ದು ಯಾವ್ದಿಲ್ಲ ಅಂತ ಕೇಸೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಬೈ ಚಾನ್ಸ್ ನಮಗೆ ಬಂದಿದ್ದೆ ಬಂದ್ರು ಕೂಡ ಈ ನಾವು GST ಬಗ್ಗೆ ನಾವು ಕಂಠಪಾಠ ಮಾಡಿರ್ತೀವಿ ಅಂತ ಹೇಳಿ ಸರ್, 4 ಪೇಜು ನಾವು ಅಲ್ಲಿ ಬರೆಯಕ್ಕೆ ಹೋದ್ರೆ ಬರಂಗಿಲ್ಲ.
ಕೈಯನ್ನು ಓಡಂಗಿಲ್ಲ, ಕೈ ತಣ್ಣಗಾಗೋದು, ಪೆನ್ ಹಿಂಗೆ ಜಾರೋದು, ಎಕ್ಸ್ಪೀರಿಯನ್ಸ್ ಆಗ್ಯಾವ ಸರ್, ಇಂಪಾರ್ಟೆಂಟು ಇವೆಲ್ಲ ಕೈ ಜಾರ. ಆವಾಗ ನಾವೇನು ಮಾಡ್ಬೇಕಂದ್ರಿಗಿನ ಓನ್ಲಿ ಪಾಯಿಂಟ್ಸ್ ನೆನ್ಪಿಟ್ಕಂದ್ರಿಗಿನ ಆ ಪಾಯಿಂಟ್ಸ್ನ ನಾವು ಯೂಸ್ ಮಾಡಿಕೆಸೆ ಸ್ವಂತ ವಾಕ್ಯದಲ್ಲಿ ನಾವು ಅದನ್ನ ಏನು ಮಾಡ್ಬೋದು ಸರ್, ಪ್ರಬಂಧ ಬರಿಬೋದು.
ಬರ್ತವೆ.
4 ಪೇಜ್ ಈಸಿಯಾಗಿ ಬರಿಬೋದು, ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಈ ರೀತಿ ಮಾಡಿದರೆ ಪ್ರಬಂಧ ಬರೆಯೋಕೆ ಅತ್ಯಂತ ಸುಲಭ.
ಹ್ಞೂ ಹ್ಞೂ.
ಅದಾದಮೇಲೆ ಇಂಪಾರ್ಟೆಂಟ್ ಸಮೂಹ ಮಾಧ್ಯಮಗಳ ಬಗ್ಗೆ, ರಾಷ್ಟ್ರೀಯ ಶಿಕ್ಷಣ ನೀತಿ, ಆಮೇಲೆ ಇಂಪಾರ್ಟೆಂಟ್ ಸೈಬರ್ ಕ್ರೈಮು, ಪೊಲೀಸ್ ಸುಧಾರಣೆಗಳು, ಆಧುನಿಕ ಭಾರತದಲ್ಲಿ ಪೊಲೀಸರ ಪಾತ್ರ, ಮಹಿಳಾ ಸಬಲೀಕರಣ, ಇಲ್ಲಾಂದ್ರೆ ಮೊನ್ನೆ ನಕ್ಸಲೇಟ್ ದಾಳಿ ಸರ್, ನಕ್ಸಲಿಸಂ ಬಗ್ಗೆ, ಆಮೇಲೆ ಜಾಗತಿಕ ತಾಪಮಾನ.
ಬಗ್ಗೆ ರೇಡಿಯೋ. ಹ್ಞೂ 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 ಹ್ಞೂ
ಅಂದರೆ ಇವರು ಸುದ್ದಿಯಲ್ಲಿರುವಂಥ ವಿಷಯಗಳನ್ನು ಪರ್ಫೆಕ್ಟಾಗಿ ತಿಳ್ಕೊಬೇಕು ಸರ್. ಒಂದು ಪೊಲೀಸ್ ಇಲಾಖೆ ಬಗ್ಗೆ ಯಾವುದೇ ಕಾರಣಕ್ಕೆ ಬಿಡಬಾರ್ದು, ಇನ್ನೊಂದು ಮಹಿಳೆಯರ ಬಗ್ಗೆ ಯಾವುದೇ ಕಾರಣಕ್ಕೆ ಬಿಡಬಾರ್ದು, ಇನ್ನೊಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ, ಇನ್ನೊಂದು ಪ್ರಚಲಿತ ಘಟನೆ.
ಹ್ಞೂ ಹ್ಞೂ
ಇವು 4 ಸಬ್ಜೆಕ್ಟ್ ಮೇಲೆ ನಾವು ಹಿಡಿತ ಸಾಧಿಸ್ಬೇಕು, ಇಂಪಾರ್ಟೆಂಟ್. ಆಮೇಲೆ ಸಮೂಹ ಮಾಧ್ಯಮಗಳು ಅವೆಲ್ಲ ಸಿಂಪಲ್ ಆಗಿ ಬರ್ತಾವೆ ಸರ್.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಂದ್ರೆ ಸರ್, ಈಗ ನಾವು 5 ಪ್ರಬಂಧಗಳು ಕೊಟ್ಟಾಗ 5 ಪ್ರಬಂಧಗಳಿಗೂ ನಮಗೆ ಬರ್ತಿರ್ತಾವೆ ಒಂದೊಂದ್ಸಲ.
ಹ್ಞೂ ಹ್ಞೂ ಹ್ಞೂ.
5 ನಾವು ಓದಿದ್ದೀವಿ ಬಂದಿರ್ತಾವ, 5ರಾಗ ನಾವು ಚೂಸ್ ಮಾಡೋದು ಇಂಪಾರ್ಟೆಂಟ್.
ಹೌದೌದು.
ಈ ಎಕ್ಸಾಂಪಲ್ ನೋಡ್ರಿ, ಈಗ ಯಾವುದೋ ಒಂದು ಮಹಿಳಾ ಸಬಲೀಕರಣ ಅಂತ ಕರಿ, ಮಹಿಳಾ ಸಬಲೀಕರಣದಲ್ಲಿ ನನಗೆ 25-30 ಪಾಯಿಂಟ್ಸ್ ನೆನಪಿದಾವ.
ಹ್ಞೂ ಹ್ಞೂ
ಆದರೆ ನಾನೇನು ಮಾಡಿಬಿಡ್ತೀನಿ, ಎಲ್ಲರೂ ಮಹಿಳಾ ಸಬಲೀಕರಣ ಬರೀತಾರೆ ಅಂತ ನಾನು ಮಹಿಳಾ ಸಬಲೀಕರಣ ಬರೆಯಂಗಿಲ್ಲ. ನಾನು ವಿಜ್ಞಾನ ವರವೋ ಶಾಪವೋ ಇದನ್ನ ಬರೆಯೋಕೋತೀನಿ ನಾನು, ಅದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ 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 ಹ್ಞೂ
ಮಹಿಳಾ ಸಬಲೀಕರಣ ಯಾರನ್ನ ಏನನ್ನ ಬರ್ಕಲಿ, ನಾವು ಬರೆಯೋದು ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ
ಯಾರು ಏನು ಬರೀತಾರೆ ಅಂತ ಹೇಳಿ ಕೇಸಿ ಎಲ್ಲರೂ ಬರೀತಾರೆ ಅಂತ ಕೇಸಿ ನಾವು ಅದನ್ನು ಬರೆಯೋದು ಬಿಟ್ರಿಗಿನ ನಮ್ಮ ದೊಡ್ಡತನ ಆತ ಸರ್.
ಹ್ಞೂ ಹ್ಞೂ
ನಾವು ಯಾವುದು ಪರ್ಫೆಕ್ಟ್ ಇರ್ತೀವಿ, ಯಾವುದು ಜಾಸ್ತಿ ನಮಗೆ ಪಾಯಿಂಟ್ಸ್ ನೆನಪಿರ್ತಾವ ಆ ಪ್ರಬಂಧನ ಚೂಸ್ ಮಾಡಿ ಕೇಸೆ 4 ಪೇಜ್ ಬರಬೇಕು ಸರ್. 4 ಪೇಜ್ಗಿಂತ ನಾವು ದಾಟಿಸಿರಿಗಿನ ಮುಂದೆ ಟ್ರಾನ್ಸ್ಲೇಷನ್ ಮಾಡೋಕೆ, ಪ್ರಿಸೆ ರೈಟಿಂಗ್ ಮಾಡೋಕೆ ಟೈಮ್ ಇರಂಗಿಲ್ಲ ಸರ್.
ಟೈಮ್ ಸಾಲ. ಹ್ಞೂ ಹ್ಞೂ
ನಮಗೇನಂದ್ರೆ ಗೊತ್ತೇನು ಸರ್, ಈಗ PSI ಪ್ರಬಂಧ ಮತ್ತು ಟ್ರಾನ್ಸ್ಲೇಷನ್ ಪ್ರಿಸೆ ರೈಟಿಂಗ್ 50ಕ್ಕೆ 50 ಮಾರ್ಕ್ಸಿಂದ ಕೂಡ ಅಟೆಂಡ್ ಮಾಡ್ಬೇಕು. ತಪ್ಪಾಗಲಿ ಸರಿ ಆಗಲಿ ಬರೆಯೋದು ಕಲಿಬೇಕು ಫಸ್ಟಿಗೆ. ಬೈ ಚಾನ್ಸ್ ಏನೋ 10 ಮಾರ್ಕ್ಸಿಂದ ನಾವು ಬಿಟ್ಟು ಬಂದ್ರಿಗಿನ 40 ಮಾರ್ಕ್ಸಿಂದ ಅಟೆಂಡ್ ಮಾಡಿದ್ರಿಗಿನ ನಮಗೆ ಬೀಳದೆ ಒಂದು 25ರಿಂದ 28 ಮಾರ್ಕ್ಸ್ ಅಷ್ಟೇ.
ಹ್ಞೂ ಹ್ಞೂ
ಅದೇ ಬೈ ಚಾನ್ಸ್ ಅದೋ 10 ಮಾರ್ಕ್ಸಿಂದ ಅಟೆಂಡ್ ಮಾಡಿದ್ರಿಗಿನ ಅಲ್ಲಿ 7-8 ಮಾರ್ಕ್ಸ್ ಹಾಕಿ ಸರ್ 35, 36, 37 ಮಾರ್ಕ್ಸ್ ಬರೋ ಚಾನ್ಸಸ್ ಇರ್ತದೆ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಈ ರೀತಿ ಪ್ರಬಂಧವನ್ನು ಭಾಳ ವಿಸ್ತೃತವಾಗಿ ಪ್ಲ್ಯಾನ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿ, ಈಗ ಏನು ಪ್ರಚಲಿತವಾಗಿ ಸುದ್ದಿಯಲ್ಲಿದೆ ಅದನ್ನು ಚೂಸ್ ಮಾಡಿ ಅಂತ ಒಂದು 8-10 ಪ್ರಬಂಧಗಳ ಐಡಿಯಾಗಳನ್ನು ಕೊಟ್ಟರು ಸರ್. ಅದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಒಂದಿಷ್ಟು ನೋಟ್ಸ್ ಮಾಡ್ಕೊಳ್ಳಿ, ಆಟೋಮೆಟಿಕ್ಲಿ ಪ್ರಬಂಧವನ್ನು ಸಕ್ಸಸ್ ಮಾಡ್ತೀರಾ.